ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿ ವಾಸ್ತು ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಾನು ಈ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ಆಸ್ತಿ ಭಾಗ ಮಾಡಿಕೊಳ್ಳುವುದು ಹೇಗೆ ಅಂದರೆ ನಮ್ಮ ಜಮೀನನ್ನು ಯಾವ ರೀತಿ ನಾವು ಡಿವೈಡ್ ಮಾಡ್ಕೊಳ್ಬೇಕು ಅನ್ನುವ ವಿಚಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ಜಮೀನಿಗೆ ಪಶ್ಚಿಮದ ರಸ್ತೆ ಇದ್ದು ಉತ್ತರ ದಕ್ಷಿಣ ಅಗಲ 100 ಅಡಿಗಳಷ್ಟು ಜಾಗ ಇದೆ. ಹಾಗೆ ಪೂರ್ವ ಪಶ್ಚಿಮ 200 ಅಡಿಗಳಷ್ಟು ಜಾಗ ಇದೆ. ಒಬ್ಬ ತಂದೆಗೆ 3 ಜನ ಮಕ್ಕಳಿರ್ತಾರೆ. ಆ ತಂದೆ ಮೂವರೆಗೂ ಭಾಗ ಮಾಡಬೇಕು. ರೋಡ್ ಕಡೆ ಇರುವಂತಹ ಜಾಗವನ್ನೇ ನನಗೆ ಕೊಡಬೇಕು ಅಂತ ಹಠ ಮಾಡಿ ಕೇಳ್ತಾರೆ. ನನಗೆ ಅಧಿಕಾರ ಇದೆ ಅಂತ ಚಿಕ್ಕ ಮಗ ಕೇಳೋದು, ಇಲ್ಲ ದೊಡ್ಡ ಮಗ ನಾನು ನಿಮ್ಮ ನೋಡಿದ್ದೀನಿ, ಮಾಡ್ಕೊಂಡಿದ್ದೀನಿ, ನನಗೆ ರೋಡ್ ಸೈಡೇ ನನಗೆ ಜಾಗ ಕೊಡಬೇಕು ಅಂತ ಕೇಳಿ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ತಾರೆ ಇಲ್ಲಿ. ಇಂಥ ಪಕ್ಷದಲ್ಲಿ ದೊಡ್ಡವರು ಹೇಗೆ ಭಾಗ ಮಾಡ್ತಾರೆ? ನಮ್ಮ ಉತ್ತರ ಕನ್ನಡ, ಹುಬ್ಳಿ, ಧಾರವಾಡ, ದಾವಣಗೆರೆ ಕಡೆ, ಗುಲ್ಬರ್ಗ, ಬೀದರ್ ಕಡೆ ಏನು ಮಾಡ್ತಾರೆ ಅಂದರೆ, ದೊಡ್ಡವರಾದವರು ನಿಮ್ಮ ಮೂವರು ಕಿತ್ತಾಡ್ತೀರಾ, ಹಾಗಾಗಿ ನಿಮ್ಮ ಮೂವರಿಗೂ ಮೈನ್ ರೋಡ್ಗೆ ಬರುವಂತೆ ನಿಮಗೆ ಭಾಗ ಮಾಡಿಕೊಡ್ತೀರಿ, ತಗೊಳ್ಳಿ ಅಂತೇಳಿ ಕೊಟ್ಬಿಡ್ತಾರೆ. ಅವ್ರು ಹೇಗೆ ಭಾಗ ಮಾಡ್ತಾರೆ ಗೊತ್ತಾ? ಉತ್ತರ ದಕ್ಷಿಣ ಅಗಲ 100 ಅಡಿ ಇದೆ. ಆಗೇನು ಮಾಡ್ತಾರೆ, 33 ಅಡಿ 33 ಅಡಿಗೆ ಒಂದು ಭಾಗ ಡಿವೈಡ್ ಮಾಡ್ತಾರೆ. ನೀನು ಮೊದಲನೇ ತಗೋ, ಎರಡನೇ ತಗೋ, ಮೂರನೇ ತಗೋ, ಹೋಗ್ರಿ, ನಿಮಗೆ ಮೂವರೆಗೂ ಮೈನ್ ರೋಡ್ ಬಂತಲ್ಲ ಇನ್ನೇನು ಅಂತೇಳಿ ಡಿವೈಡ್ ಮಾಡಿ ಕೊಟ್ಬಿಡ್ತಾರೆ. ಈ ರೀತಿ ಡಿವೈಡ್ ಮಾಡೋದು ಎಷ್ಟು ಸರಿ? ಈಗೇನಾಯಿತು, ಒಬ್ಬರಿಗೆ ಪಾಲಿಗೆ 33 ಅಡಿ ಅಗಲ, ಉದ್ದ 200 ಅಡಿಗಳು ಬಂತು, ಪೂರ್ವ ಪಶ್ಚಿಮ 200 ಅಡಿ ಬಂತು. ಇಂಥ ಪಕ್ಷದಲ್ಲಿ ಇಲ್ಲಿ ಯಾರು ಉದ್ಧಾರ ಆಗಲ್ಲ. ಇಂಥ ಪಕ್ಷದಲ್ಲಿ ಇಲ್ಲಿ ವಾಸ್ತು ಅನ್ನೋದೇ ಇಲ್ಲ. ಇವರು 33 ಅಡಿಗೆ 200 ಅಡಿ ಉದ್ದ ಬಂದಾಗ ಇಲ್ಲಿ ಇವರು ಮನೆ ಕಟ್ಕೊಂಡಿರಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ 33 ಅಡಿ ಅಗಲ, ಉದ್ದ 200 ಅಡಿ ಬಂದಾಗ ಇದು ಟ್ರೈನ್ ಬೋಗಿ ಥರ ಬಂತು, ಒಂಥರ ಗುಹೆ ಥರ ಬಂತು. ಇಂಥ ಜಾಗಗಳಲ್ಲಿ ವಾಸ್ತು ಯಾವುದೇ ರೀತಿ ಕೆಲಸ ಮಾಡಲ್ಲ.
ಇಂಥ ಜಾಗದಲ್ಲಿ ನಾವು ಮನೆ ಕಟ್ಕೊಂಡು ಇರಬೇಕು, ಉದ್ಧಾರ ಬೇಕಾದ್ರೆ ಖಂಡಿತ ಸಾಧ್ಯವೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಮೂವರು ಭಾಗ ಈ ರೀತಿಯಾಗಿ ಉದ್ದುದ್ದ ತೆಗೆದುಕೊಂಡ್ಬಿಟ್ರಿ ನೀವು ಏನು ಪ್ರಯೋಜನಕ್ಕೆ? ಮೈನ್ ರೋಡ್ ಬರುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇ. ಆದರೆ ಇಲ್ಲಿ ಮೂವರು ಚೆನ್ನಾಗಿರಲ್ಲ, ಇಲ್ಲಿ ಯಾರೂ ಉದ್ಧಾರ ಆಗೋದೇ ಇಲ್ಲ. ಇಂಥ ಪಕ್ಷದಲ್ಲಿ ನಾವು ವಾಸ್ತು ರೀತಿ ಎಲ್ಲರೂ ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ವಾಸ್ತು ಪ್ರಕಾರ ಹೇಗೆ ನಾವು ಡಿವೈಡ್ ಮಾಡ್ಕೊಳ್ಬೇಕು ಅನ್ನುವ ವಿಚಾರ ನಾವು ತಿಳ್ಕೊಳ್ಳೋಣ. ಈ ರೀತಿ ಯಾರೆಲ್ಲ ಮಾಡ್ಕೊಂಡಿದ್ದೀರಾ ನಿಜವಾಗಲೂ ಖಂಡಿತವಾಗಿಯೂ ಈ ವಿಡಿಯೋ ನೋಡಿ ನಿಮ್ಮ ಆಸ್ತಿ ಪಾಲನ್ನು ವಾಸ್ತು ಪ್ರಕಾರ ಸರಿ ಮಾಡ್ಕೊಳ್ಳಿ. ಆಗ ಅಣ್ಣ ತಮ್ಮಂದ್ರೆ ಎಲ್ಲರೂ ಚೆನ್ನಾಗಿರ್ತೀರ. ಇಲ್ಲಾಂದ್ರೆ ಯಾರು ಉದ್ಧಾರ ಆಗಲ್ಲ, ಮಾರ್ಕೊಂಡು ಹೊರಟೋಗ್ತೀರಾ, ಇಲ್ಲ ಈ ಜಾಗ ಹಾಗೆ ಹಾಳು ಬಿದ್ದಿರುತ್ತೆ, ನೀವು ಎಲ್ಲೋದ್ರೂ ಉದ್ಧಾರ ಆಗೋದಿಲ್ಲ, ತಿಳ್ಕೊಳ್ಳಿ. ಹಾಗೆ ನಾವು ಯಾವ ರೀತಿ ಜಾಗವನ್ನು ಡಿವೈಡ್ ಮಾಡ್ಕೊಳ್ಬೇಕು ಅನ್ನೋದು ತಿಳ್ಕೊಳ್ಳೋಣ. ಮೂರನೆಯವರಿಗೆ ಪೂರ್ವದ ಕಡೆಗೆ, ಎರಡನೆಯವರಿಗೆ ಮಧ್ಯದಲ್ಲಿ, ಮೊದಲನೇ ಮಗನಿಗೆ ಪಶ್ಚಿಮದ ಕಡೆ ನಾವು ಡಿವೈಡ್ ಮಾಡಿದ್ದೀರಿ. ಹೇಗೆ ಅಂತಂದರೆ 200 ಅಡಿ ಉದ್ದದಲ್ಲಿ 60 ಅಡಿ ಮೂರನೆಯವರಿಗೆ, ಎರಡನೆಯವರಿಗೆ 60 ಅಡಿ, ಮೂರನೆಯವರಿಗೆ 60 ಅಡಿ, 180 ಅಡಿಗಳಾಯಿತು. ಇನ್ನು ಮಿಕ್ಕಿದ್ದು 20 ಅಡಿ ಪಶ್ಚಿಮದ ಕಡೆಗೆ, ಪಶ್ಚಿಮದ ರಸ್ತೆ ಕಡೆಗೆ 3 ಅಂಗಡಿಗಳು ಮಾಡಿ 20 ಅಡಿಗೆ ಡಿವೈಡ್ ಮಾಡಿದೆ. ಅರ್ಥ ಆಯ್ತಾ? ಹಾಗೆ ಈಗ ಅಗಲದಲ್ಲಿ ಅಗಲ ಬಂದು 100 ಅಡಿ ಇದೆ, ಇದು 100 ಅಡಿ ಇದೆ. ಈ ರೀತಿ ಅಗಲದಲ್ಲಿ 100 ಅಡಿ ಇದೆ. ಇದನ್ನು ಯಾವ ರೀತಿ ಅಂತಂದರೆ 80 ಅಡಿ ತಗೊಳ್ಳೋಣ. ಈಗ 80, 20 ಅಡಿ ಇವ್ರದೇ ರೋಡು, ಪ್ರೈವೇಟ್ ರೋಡ್ ಇದು. ಅಂದರೆ ಒಬ್ಬರಿಗೆ 60 × 80 ಈ ಒಂದು ಜಾಗ ಸಿಕ್ತು, ಇಷ್ಟಾಗಲ ಒಂದು ಸೈಟ್ ಸಿಕ್ತು. 60 80 60 80 60 80. ಈ 20 ಅಡಿ ಇವ್ರದೇ ಪ್ರೈವೇಟ್ ರೋಡು. ಈ ಮನೆಗೆ ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರಿ ಕೊಡೋದು, ಅರ್ಥ ಮಾಡ್ಕೊಳ್ಳಿ. ಪಶ್ಚಿಮ ಎಂಟ್ರಿ ಕೊಟ್ಟಾಗ ಮೊದಲೇ ಅವರಿಗೆ ಪಶ್ಚಿಮದ ಕಡೆಗೆ ಅದು ಈ ರೀತಿ ಡಿವೈಡ್ ಮಾಡಿಕೊಂಡು, ಎರಡನೇವರೆಗೆ ಮಧ್ಯದಲ್ಲಿ, ಮೂರನೇವರೆಗೆ ಪೂರ್ವದ ಕಡೆ, ಈ ರೀತಿ ಮಾಡಿಕೊಂಡಾಗ ಇಲ್ಲಿ ಎಲ್ಲರೂ ಅಣ್ಣ ತಮ್ಮಂದರು ಒಂದೇ ಜಾಗದಲ್ಲಿ ಇರ್ತಾರೆ, ಅಭಿವೃದ್ಧಿ ಕಾಣ್ತಾರೆ, ಕಿತ್ತಾಟ ಅನ್ನೋದಿಲ್ಲ, ಜಗಳ ಅನ್ನೋದಿರಲ್ಲ. ಹಾಗೆ ಇಲ್ಲಿ ಶಾಪ್ ಅಂತ ಕೊಟ್ಟಿದೆ, ಕಮರ್ಷಿಯಲ್ಗೆ ಏನಾದ್ರು ಶಾಪ್ ಮಾಡ್ಕೊಳ್ಬೋದು. ಅದನ್ನು ಕೂಡ ದಕ್ಷಿಣದ ಕಡೆಗೆ ದೊಡ್ಡ ಮೊದಲನೇವನಿಗೆ, ಎರಡನೇವರಿಗೆ ಮಧ್ಯದಲ್ಲಿ, ಮೂರನೇವರಿಗೆ ಉತ್ತರದ ಕಡೆಗೆ. ಯಾವತ್ತು ಪೂರ್ವ ಮತ್ತು ಉತ್ತರ ಚಿಕ್ಕವರಿಗೆ ಕೊಡಬೇಕು, ಪಶ್ಚಿಮ ಮತ್ತು ದಕ್ಷಿಣ ಹಿರಿಯ ಮಗನಿಗೆ, ಮಧ್ಯದಲ್ಲಿರೋರಿಗೆ ಮಧ್ಯದಲ್ಲಿರುವಂಥ ಜಾಗ ಡಿವೈಡ್ ಮಾಡಿಕೊಡ್ಬೇಕು. ಈ ರೀತಿ ಮಾಡಿಕೊಂಡಾಗ ನೋಡಿ, ಅಣ್ಣ ತಮ್ಮಂದ್ರೆಲ್ಲ ಇಲ್ಲೇ ವಾಸ ಮಾಡ್ಬೋದು, ಯಾವುದೇ ರೀತಿ ಕಿರಿಕಿರಿ ಇರಲ್ಲ, ಸಂತೋಷವಾಗಿ ವಾಸ್ತು ಪ್ರಕಾರ ಎಲ್ಲರೂ ಸುಖವಾಗಿ ಸಂತೋಷವಾಗಿರ್ಬೋದು. ಇಲ್ಲಾಂದ್ರೆ ಮೊದಲೇ ರೀತಿ ನಾವು ಮಾಡ್ಕೊಂಡಿದ್ರೆ ಡಿವೈಡ್ ಅಂದ್ರಲ್ಲ, ಹಿರಿಯರು ಮಾಡಿದ್ರಲ್ಲ, ಆ ರೀತಿ ಮಾಡ್ಕೊಂಡ್ರೆ ಇಲ್ಲಿ ಯಾರು ಉದ್ಧಾರ ಆಗಲ್ಲ. ಇಂಥ ಜಾಗದಲ್ಲಿ ನಾವು ಈ ರೀತಿ ಡಿವೈಡ್ ಮಾಡಿಕೊಂಡಾಗ ಮೂರು ಅಣ್ಣ ತಮ್ಮಂದ್ರು ಸುಖವಾಗಿ ಸಂತೋಷವಾಗಿ ಚೆನ್ನಾಗಿರ್ತಾರೆ. 60ಕ್ಕೆ 80 ದೊಡ್ಡ ದೊಡ್ಡ ಸೈಟ್ಗಳಾಯಿತು, ದೊಡ್ಡದಾಗಿ ಮನೆ ಕಟ್ಕೊಳ್ಳಿ, ಕಾರ್ ಶೆಡ್ ಮಾಡ್ಕೊಳ್ಳಿ, ಪಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಮಕ್ಕಳಾಡೋಕ್ಕೆ ಬೇಕಾದಷ್ಟು ಜಾಗ ಇರುತ್ತೆ, ಎಲ್ಲರೂ ಒಂದೇ ಕಡೆ ಇರ್ಬೋದು ಅಣ್ಣ ತಮ್ಮಂದ್ರು. ನಿಮ್ಮ ಮನೆಯಲ್ಲೇ ಏನೋ ಒಂದು ಫಂಕ್ಷನ್ ಆಯಿತು, 20 ಅಡಿಗೆ 200 ಅಡಿ ಉದ್ದ ಇದೆ, ಫಂಕ್ಷನ್ ಮಾಡ್ಕೊಳ್ಳಿ, ನಿಮ್ಮದೇ ಪ್ರೈವೇಟ್ ಜಾಗ ಅದು, ನಿಮ್ಮದೇ ರೋಡು, ಎಲ್ಲರೂ ಕೂಡ ಚೆನ್ನಾಗಿರ್ಬೋದು. ಈ ರೀತಿ ಡಿವೈಡ್ ಮಾಡ್ಕೊಳ್ಬೇಕಾಗಿರೋದು. ಎಲ್ಲ ಅಣ್ಣ ತಮ್ಮಂದ್ರು ಇಲ್ಲಿ ಬದುಕಿ ಅಭಿವೃದ್ಧಿ ಕಾಣ್ತಾರೆ, ಖಂಡಿತವಾಗಿ ಅಭಿವೃದ್ಧಿ ಕಾಣ್ತಾರೆ ಇಲ್ಲಿ. ಇದು ನಿಮ್ಮದೇ ಜಾಗ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಪಶ್ಚಿಮ ವಾಯುದಲ್ಲಿ ರೋಡ್ ಎಂಟ್ರಿ ನಿಮ್ಮ ಜಾಗಕ್ಕೆ. ಒಬ್ಬೊಬ್ಬರ ಮನೆಗೂ ಉತ್ತರ ಈಶಾನ್ಯದಲ್ಲಿ ಎಂಟ್ರಿ ಕೊಡ್ತೀರಿ ಗೇಟ್ ಇಟ್ಕೊಂಡು. ಈ ರೀತಿ ಮಾಡಿಕೊಂಡಾಗ ವಾಸ್ತು ರೀತಿ ಇದಕ್ಕೆ ತುಂಬ ಬಲ ಇರುತ್ತೆ. ಹಳೆ ರೀತಿ ನಾವು ಮೊದಲು ನೋಡಿದಲ್ಲ, ಆ ರೀತಿ ಮಾಡಿಕೊಂಡಾಗ ಅದಕ್ಕೆ ವಾಸ್ತು ರೀತಿ ಬಲನೇ ಇಲ್ಲ, ಯಾರೂ ಉದ್ಧಾರ ಆಗಲ್ಲ. ಇಲ್ಲಾದರೆ ಎಲ್ಲರೂ ಚೆನ್ನಾಗಿ ಸುಖವಾಗಿ ಚೆನ್ನಾಗಿರ್ತಾರೆ. ಅರ್ಥ ಮಾಡ್ಕೊಳ್ಳಿ. ನಾವು ಡಿವೈಡ್ ಮಾಡ್ಕೊಳ್ಳೋದು ಅಣ್ಣ ತಮ್ಮಂದ್ರೆ ಕಿತ್ತಾಡ್ಕೊಂಡು ಡಿವೈಡ್ ಮಾಡ್ಕೊಳ್ತಾರೆ, ಪ್ರಯೋಜನ ಬಂತು. ಈ ರೀತಿ ಎಲ್ಲರೂ ಸಹಮತದಿಂದ ಒಪ್ಕೊಂಡು ಡಿವೈಡ್ ಮಾಡಿಕೊಂಡ್ರೆ ನೀವೆಲ್ಲರೂ ಚೆನ್ನಾಗಿರ್ತೀರ, ನಿಮ್ಮ ಮಕ್ಕಳು ಮರಿ ಕೂಡ ಚೆನ್ನಾಗಿರ್ತಾರೆ. ಅರ್ಥ ಮಾಡ್ಕೊಳ್ಳಿ. ಆಗ ಅಭಿವೃದ್ಧಿಯಲ್ಲಿ ಕಾಣ್ತೀರಾ. ಈ ಶಾಪ್ ಕಟ್ಟಿದೆ, ಈ ಶಾಪಿಂದ ಬಾಡಿಗೆ ಬರುತ್ತೆ, ಇಲ್ಲ ನೀವೇ ಕೂತ್ಕೊಂಡು ವ್ಯವಹಾರ ಮಾಡ್ಬೋದು. ಎಲ್ಲ ರೀತಿಯಲ್ಲಿ ವಾಸ್ತು ಪ್ರಕಾರ ಅಭಿವೃದ್ಧಿ ಕಾಣ್ತೀರಾ ಇಂಥ ಒಂದು ಜಾಗದಲ್ಲಿ. ಅರ್ಥ ಮಾಡ್ಕೊಳ್ಳಿ. ನಾವು ಭಾಗಾಂಶ ಈ ರೀತಿ ಮಾಡ್ಕೊಳ್ಳುವುದು ಅನ್ನುವ ವಿಚಾರ ನೀವು ಈಗ ತಿಳ್ಕೊಂಡ್ರಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.